ಹೇಗೆ ಏನು?
ಸರ್, ಇಲ್ಲಿ ಇವತ್ತು ಕೋರಮಂಗಲದಲ್ಲಿ ನಮ್ಮ ಈ ಗ್ರಾಮದ ಎಲ್ಲ ನಾಗರಿಕರ ಪ್ರಯತ್ನದ ಫಲವಾಗಿ ಒಂದು ಹೋದ ಸಾರ್ತಿ ಡೈರಿ
ಹ್ಞೂ ಹಾಂ ಹ್ಞೂ ಹ್ಞೂ
ಏನೋ ಒಂದು ಬಾಲಕೃಷ್ಣವ್ರ ಗುಂಪು ಅಂತನೋ ಅಥವಾ ಕಾಂಗ್ರೆಸ್ ಪಕ್ಷದ ಗುಂಪು ಅಂತಕ್ಕಂಥದ್ದು ಆಡಳಿತ ಮಂಡಳಿ ರಚನೆ ಆಯಿತು.
ಹ್ಞೂ
ಎಲ್ಲರೂ ಇಲ್ಲಿ ಇಲ್ಲಿರ್ತಕ್ಕ ಒಂಥರದಲ್ಲಿ ಹೇಳಬೇಕು ಅಂದ್ರೆ ಅದನ್ನು ಪಕ್ಕಕ್ಕೆ ಇಟ್ಟು ಹೇಳಬೇಕು ಅಂದರೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಂದು ಆಡಳಿತ ಮಂಡಳಿಯನ್ನು ತಂದರು.
ಹಾಂ
ಒಂದು ಕಾನೂನಿನ ಕೆಳಗೆ ಮೊದಲು ಒಂಥರ ಎಲ್ಲೋ ಆಳಿಸೋದು ಹಾಲು ಏನೋ ಆಗ್ತಕ್ಕಂಥದ್ದನ್ನ ಅದೆಲ್ಲ ಬೇಡ, ಎಲ್ಲ ಒಂದು ಹತ್ರ ಹಾಲು ಅಳಿತಕ್ಕಂಥ ಜಾಗದಿಂದ ಹಿಡಿದು ಸರಿಯಾದ ವ್ಯವಸ್ಥೆ ಮಾಡಬೇಕು. ನಮ್ಮ ಊರಲ್ಲಿ ಇಷ್ಟೊಂದು ಜನ ಹಸುಗಳನ್ನು ಕಟ್ಟಿದ್ರು ಕೂಡ ಕೆಲವರು ಚಕ್ರಬಾವಿಗೆ ಹಾಕೋದು, ಕೆಲವರು ಚಕ್ರಬಾವಿ ಡೈರಿಗೆ ಹಾಕ್ತಕ್ಕಂಥದ್ದು ಹಾಲನ್ನು, ಮತ್ತು ಕೆಲವರು ಪ್ರೈವೇಟ್ ಡೈರಿಗೆ ಹಾಕಂಥದ್ದು.
ಹ್ಞೂ ಹ್ಞೂ
ಇದೇನೇನೋ ಒಂದು ಒಡೆದ ಮನಸ್ಸುಗಳಾಗಿದ್ದಂಥದ್ದು ಬೇಡ, ಎಲ್ಲ ಒಂದು ಸೂರಿನ ಕೆಳಗೆ ನಮ್ಮೂರದೇ ಒಂದು ಡೈರಿ ಇದ್ದರೆ ಒಳ್ಳೆಯದು ಅಂತಕ್ಕಂಥ ತಿಳುವಳಿಕೆಯಲ್ಲಿ ಈ ಊರಿನ ಎಲ್ಲ ಗ್ರಾಮಸ್ಥರು, ಒಬ್ಬರು ಇಬ್ಬರು ಹೆಸರಲ್ಲ, ಸಾಕಷ್ಟು ಜನ ಕುಳ್ಳಣ್ಣವರಿಂದ ಹಿಡ್ಕೊಂಡು ಹಿರೀಕರಿಂದ ಹಿಡ್ಕೊಂಡು ಇಲ್ಲಿ ತನಕ ಸೀನಪ್ಪ ಇವ್ರು ಇಲ್ಲಿ ಇಷ್ಟು ಲಕ್ಷ್ಮಣ, ರಾಜಣ್ಣ, ಹನುಮೇಗೌಡ, ನಮ್ಮ ಶಾಸ್ತ್ರಿಗಳ ಮಗ, ನಮ್ಮ ಗುರುಗಳ ಮಗ, ಕಾಡೇಗೌಡ, ಒಂದು ಎರಡು ಹೆಸರು ಮರ್ತೀವಿ, ಏನಾಯ್ತದೆ ಅದೇನು ತಮಾಜಿ ಇಬ್ಬರು ಹೆಸರು, ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥವ್ರು ನಮ್ಮ ಯೋಗ ಅವ್ರ ಮನೆಯವರು ಎಲ್ಲರೂ ಕೂಡ ಒಂದು ಡೈರಿ ಮಾಡಿದ್ರು.
ಹ್ಞೂ
ಇವತ್ತು ಅಧ್ಯಕ್ಷರ ಚುನಾವಣೆ ಇತ್ತು. ಇದು ಕಾರಣಾಂತರಗಳಿಂದ ಒಂದೊಂದು ವರ್ಷಕ್ಕೊಬ್ಬೊಬ್ಬರು ಆಗಿ ಅಂತ, ಅದು ಅನ್ಯೋನ್ಯವಾಗಿ ಆಗಿ ಅಂತ ಹೇಳಿದ್ದಂಥದ್ದು. ಸ್ವಲ್ಪ ಒಂದು ಹಿಂದೆ ಅಧ್ಯಕ್ಷರಾಗಿದ್ದವರು ಕಾರಣಾಂತರಗಳಿಂದ ಒಂದು ವರ್ಷ ರಾಜೀನಾಮೆ ಕೊಡೋದು ತಡವಾಗಿತ್ತು. ಇವತ್ತು ಕೂತು ಎರಡನೇ ಅವಧಿಗೆ ಒಂದು ಏನೋ ಒಂದು ಅವಧಿಯನ್ನು ಗುರುತಿಸಿದ್ದೀವಿ. ಆ ಅವಧಿಗೆ ನಮ್ಮ ರಾಜಣ್ಣವರ ಶ್ರೀಮತಿಯವರಾದಂಥ ಕಮಲಮ್ಮನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ಒಳಗೆ ಸಣ್ಣ ಪುಟ್ಟ ನಾನಾಗಬೇಕಾಗಿತ್ತು ಫಸ್ಟು, ನಾನಾಗಬೇಕಾಗಿತ್ತು ಅಂತ ಯಾರಾದರೂ ಒಬ್ಬರೇ ಆಗೋಕ್ಕಾಗೋದು ಅನ್ನೋಂಥ ತಿಳುವಳಿಕೆ ಇದ್ದರೂ ಕೂಡ ಏನೋ ಒಂದು ಪ್ರತಿಷ್ಠೆ ಆಗೋಯ್ತದೆ.
ಹೌದು.
ಏನೋ ಸದ್ಯಕ್ಕೆ ಒಂದಿಷ್ಟು ಮುನ್ಸ್ಕೊಂಡಂಗೆ ಮಾಡಿದ್ರು ಕೊನೆಗೆ ಇದು ನಮ್ಮ ತಮ್ಮಾಜಿ ಏನೋ ರೇಖಂಡ, ನಾನು ಅವ್ನಿಗೆ ರೇಖಂಡೆ ಏನಂತ ವಿಶ್ವಾಸಕ್ಕೆಲ್ಲರೂ ನನ್ನ ಜೊತೆ ಚೆನ್ನಾಗಿರ್ತಾರೆ ಸರ್.
ಕೈ ಜೋಡಿಸಿ.
ಚೆನ್ನಾಗಿದೆ ಕೂಡ, ಏನು ತೊಂದರೆ ಇಲ್ದಂಗೆ ಅವಿರೋಧವಾಗಿ ಆಯ್ಕೆಯಾಗಿದೆ ಸರ್.
ಸ್ವ ಸ್ವಂತ ಕಟ್ಟ ಇಲ್ಲ ಅಂತಾರೆ ಸರ್.
ಕಟ್ಟಡ ಸ್ವಂತ ಕಟ್ಟಡ ಇದು ಸರ್.
ಹ್ಞೂ
ಭಾಳ ದಿನಗಳಿಂದ ನಡೀತಿದ್ರು ಕೂಡ ಹಿಂದೆ ಇದ್ದಂಥ ಸೆಕ್ರೆಟ್ರಿ ಅವರು ಬಹುಶಃ ಮಾಡ್ಬೋದಾಗಿತ್ತೇನೋ.
ಹಾಂ ಹೌದು.
ಅದು ನಾಲ್ಕನೇ ನಾಲ್ಕು ಕ್ಯಾನಾಲು ಚಕ್ರಬಾವಿಗೆ ಹಾಕೋದು, ಇಲ್ಲೆರಡು ಕ್ಯಾನು ಇಲ್ಲಿ ಅಳಿಸ್ಕೊಳ್ಳೋದು, ಈ ಥರ ಪ್ರೈವೇಟ್ ಡೈರಿ ನಡೆದಂಗೆ ನಡೀತಿತ್ತು.
ಹ್ಞೂ
ಈಗ ಆಗಿದೆ. ಕಳೆದ ಎರಡು ವರ್ಷದಿಂದ ಇವ್ರ ಊರಿನಲ್ಲೇ ಆಗಿರ್ತಕ್ಕಂಥದ್ದು ಕರೆಕ್ಟ್ ಅಲ್ವೇನಪ್ಪ ಸೀನಣ್ಣ? ಈಗ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ಜಾಗ ಗುರುತಿಸಿದ್ದೆ ಗ್ರಾಮ ಠಾಣದ ಏನೋ ಸ್ವಲ್ಪ ಸಮಸ್ಯೆಯಾಗಿ ನಿಂತೈತೆ.
ಹ್ಞೂ ಹಾಂ
ಈಗ ನಿಮ್ಮ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ
ಸರ್ಕಾರ ಸರ್ಕಾರ ಏನಾಗೈತೆ, ಗ್ರಾಮ ಠಾಣ ಮೊದಲು ಆ ಪಂಚಾಯತಿಯಿಂದನೇ ಅನುಮತಿ ಕೊಡ್ತಕ್ಕಂಥ ಅಧಿಕಾರ ಅವ್ರಿಗಿತ್ತು. ಆದರೆ ಈಗ ಇದು ಕೂಡ ಮ್, ಏನು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹೋಗಿ ಬರಬೇಕು. ಇದಕ್ಕೂ ಕೂಡ ಗ್ರಾಮ ಠಾಣಾದಲ್ಲಿ ಗ್ರಾಮದ ಜನಗಳ ಉಪಯೋಗಕ್ಕೆ ಕೊಡ್ತಕ್ಕಂಥ ಹಾಲಿನ ಡೈರಿ ಆದರೂ ಕೂಡ ಅದಕ್ಕೂ ದುಡ್ಡನ್ನೇ ಕಟ್ಟಿ ಆ ಡೈರಿಯವರು ಅದನ್ನು ಅವರ ಹೆಸರಿಗೆ ನೋಂದಣಿ ಮಾಡಿಸ್ಕೋಬೇಕಾಗಿರ್ತಕ್ಕಂಥದ್ದು ಇರೋದ್ರಿಂದ ಬೇಕಾಗಿರ್ತಕ್ಕಂಥ ಆ ಅನುಮತಿ ಕೊಡಿಸೋದ್ರೊಳಗೆ ಅದೇನು ಎಲ್ಲಿಗೆ ನಿಂತೈತೆ ಅಲ್ಲಿಂದ ಮುಂದುವರಿಸಿ ಬೇಗ ಅನುಮತಿ ಪಡೆದು ಇಲ್ಲಿಗೆ ಒಂದು ಶಾಶ್ವತವಾದಂಥ ಸೂರನ್ನು ಒದಗಿಸ್ತೀವಿ ಸರ್ ನಮ್ಮೆಲ್ಲರ ಪ್ರಯತ್ನದಿಂದ.
ಏನೊಂದು ವರ್ಷ ಒಂದು ವರ್ಷದಲ್ಲಿ ಏನಾದರೂ ಆಗುತ್ತಾ ಸರ್?
ಒಂದು ವರ್ಷದೊಳಗೆ ಡೈರಿ ಆಗುತ್ತೆ ಸರ್, ಖಂಡಿತವಾಗ್ಲೂ ಆಗ್ತದೆ ಸರ್. ಅಂದರೆ ಇಲಾಖೆ ಅನುಮತಿ ಮೇಲೆ ಡಿಪೆಂಡು. ನಮಗೇನು ಕಟ್ಟೋದು ಆರು ತಿಂಗಳು ಸಾಕು, ಐದಾರು ತಿಂಗಳಲ್ಲಿ ಕಟ್ಕೋತೀವಿ.
ಹೌದು ಹೌದು
ಎಂಟು ಹತ್ತು ಚದರ ಬಿಲ್ಡಿಂಗ್ ಆದರೆ ನಮ್ಗೆ ಸಾಕಾಗ್ತದೆ.
ಹೌದು.
ಆದರೆ ಅನುಮತಿಗೆ ಯಾವ ತಾಂತ್ರಿಕ ಅಡಚಣೆಗಳು ಬರ್ತವೆ ಅದ್ರ ಮೇಲೆ ಆದಷ್ಟು ಅವೇನು ಇಲ್ದಂಗೆ ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಅದನ್ನ ಅನುಮತಿ ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಏನು ಗೊಂದಲ ನಿವಾರಣೆ ಆಗಿದೆಯಾ ಸರ್ ಸಂಘದಲ್ಲಿ?
ಎಲ್ಲಿ ಸರ್, ಯಾವ ಗೊಂದಲ?
ಇಲ್ಲಿ ಏನು ಗೊಂದಲ ಇತ್ತು ಅಂತ ಒಂದು ಇಲ್ಲಿ ಡೈರಿನಲ್ಲಿ.
ಎಲ್ಲಿ ಏನು ಗೊಂದಲ ಹೇಳಿ? ಡೈರಿಲಿ ಏನು ಗೊಂದಲ ಇಲ್ಲ ಸರ್, ಡೈರಿ ಏನು ಗೊಂದಲ? ಅಧ್ಯಕ್ಷ ಆಗಬೇಕು ಅಂತ ಈಗ ನಾನು ಪೈಪೋಟಿ.
ಅಷ್ಟೇ.
ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಡ- ನಿರ್ದೇಶಕನಾಗಿ ನಾನೊಬ್ಬ ಸದಸ್ಯನಾಗಿ ಗೆದ್ದಿದ್ದಾಗ ನಾನು ಹೆಂಗೆ ಅಧ್ಯಕ್ಷನಾಗಬೇಕು ಅಂತ ಪ್ರಯತ್ನ ಮಾಡ್ತಿದ್ದೆ. ಗೆದ್ದಿರೋರೆಲ್ಲರೂ ಅದಕ್ಕೆ ಸಮರ್ಥರಿರ್ತಾರೆ.
ಹಾಂ,
ಹನ್ನೊಂದು ಹನ್ನೆರಡು ಜನ ಏನು ಗೆದ್ದಿರ್ತಾರೆ ಅವರೆಲ್ಲರೂ ಆ ಸಾಮರ್ಥ್ಯ ಇರೋದ್ರಿಂದ ನನ್ನೂ ಮಾಡಲಿ, ನನ್ನೂ ಅಧ್ಯಕ್ಷಗಿರಿ ಕೊಡಲಿ ಅಂತಕ್ಕಂಥದ್ದು ಅದು ಸಹಜ ಅಲ್ವಾ ಸರ್?
ಹೌದು ಹೌದು ಹೌದು.
ಅಂಥದ್ರೊಳಗೆ ಎಲ್ಲರೂ ಪಾಪ ಬಯಸಿದ್ದಾರೆ. ಕೊನೆಗೆ ಎಲ್ಲರೂ ಆಯಿತು ಬಿಡಪ್ಪ, ಇನ್ನು ನೆಕ್ಸ್ಟ್ ಬೇಗ ಕೊಡ್ಸಪ್ಪ ರಾಜೀನಾಮೆನ ಅಂತೇಳಿ ಅನ್ಯೋನ್ಯವಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಒಂದೇ ಹತ್ರ ಹಾಲಾಗ್ತಾ ಇದ್ದಾರೆ ಸರ್.
ಈ ಈಗೆಲ್ಲ ಒಂದೇ ಕಡೆ ಹಾಲು ಹಾಕ್ತಾ ಇದ್ದಾರೆ ಸರ್ ಇವಾಗ? ಒಂದೇ ಕಡೆ ಹಾಕ್ತಾಯಿದ್ದಾರೆ.
ಹೌದು, ಸುಮಾರು ಎಷ್ಟು ಒಗ್ಗಟ್ಟಾಗಿದೆ ಸರ್, ಖಂಡಿತವಾಗ್ಲೂ ಸರ್.
ಹ್ಞೂ, ಒಗ್ಗಟ್ಟಾಗಿದೆ ಸಂಘ, ಸಂಘ ಚೆನ್ನಾಗಿ ನಡೀತಾ ಇದೆ.
ಸಹಕಾರ ಮನೋಧರ್ಮದಲ್ಲಿ ಸಂಘ ನಡೀತಾ ಇದೆ ಸರ್.
ಹಾಂ, ಸರಿ sir, thank you sir.
Thank you sir. ವಿದ್ಯರ ಅಧಿಕಾರನ ಎಳ್ಕ ಒಂದು ಒಂದು ಎರಡು ನಿಮಿಷ ಬಿಟ್ಟು ಮಾಡ್ಲೋ, ಒಂದು ಫೋಟೋ ಹೊಡಿತಾವ್ರೆ.
ಆಯ್ತು. ಹ್ಞೂ ಹ್ಞೂ ಸರಿ ಸರ್.
ಅಣ್ಣ.
ಸರ್, ಈ ಕಡೆ ಬಿಡಿ ಸರ್,
ಹಾಂ ಸರ್, ಹೊಡೀರಿ ಸರ್,
ಈ ಕಡೆ ಸರ್, ಈ ಕಡೆ.
ಫೋನ್ ಈ ಕಡೆ ನೋಡಿ ಸರ್.
ಸರ್ ಹೊಡೀರಿ ಸರ್. ಮಹೇಶಣ್ಣ, ಟೈಮ್ ಆಗೋಯ್ತು, ಹೊಡಿಯೋ ಬೇಗ ಬೇಗ ಅಲ್ಲಿ.
ಅಣ್ಣ ಇಲ್ಲಿ. ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ. ಬಾ ಕೇಳು.
ಏ
ಒಂದು ಸೆಕೆಂಡ್ ಸರ್, ಹಂಗೆ.
ಇಲ್ಲ ಹೇಳಿ ಸರ್, ಫ್ರೀ ಅಂದರೆ ಫ್ರೀ, ಅತಿ ಫ್ರೀ.
ಒಂದು ಸೆಕೆಂಡ್, ಅವರು ಫೋನ್ ಕಡೆ ಕೇಳಿಸ್ಬಿಡ್ಲಿ ಅಣ್ಣ.
ಯಾ ಕೋರಮಂಗಲದಲ್ಲಿ ಹಾಲಿನ ಡೈರಿ ಎಲೆಕ್ಷನ್ ಆಯಿತು, ಅಧ್ಯಕ್ಷರದ್ದು ಅಲ್ಲಿದ್ದೀನಿ ಹೇಳಿ ಸಾ.
ಒಂದು ಸೆಕೆಂಡ್ ಹಂಗೆ ಇರಲಿ ತಡೀರಿ.
ಮುಗೀತು, ಈಗ ಹೊಡ್ತೀನಿ. ಈಗ ಇವತ್ತೇನೋ ಸ್ವಲ್ಪ ಎ ಸಿ ಅವ್ರು ಬೆಂಗಳೂರಿಗೆ ಬರ್ತಾ ಇದ್ದಾರೆ.